Nagendra ಅವ್ರ ಪಾತ್ರ ಇಲ್ಲ ಅಂತಿದ್ರಿ ಸರ್. ಈಗ ಇಡಿ ಚಾರ್ಜ್ ಶೀಟ್ ಹಾಕಿದೆ, ಆ, ಹಣ ದುರ್ಬಳಕೆ ಆಗಿದೆ, ಇಪ್ಪತ್ತು ಕೋಟಿ ರೂಪಾಯಿ ಬಳ್ಳಾರಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನುವಂಥದ್ದು ಉಲ್ಲೇಖ ಆಗಿದೆ ಸರ್.
ಈಗ ನಾವ್ಯಾರೋ ಹೇಳಿದ್ದು ಹೇಳಿಕೆ ಮುಖ್ಯ ಅಲ್ಲ. ಅವರು ಏನು ತನಿಖಾ ಸಂಸ್ಥೆಗಳು ಅದಕ್ಕೆ ಸಿಕ್ಕಿದಂಥ ಎವಿಡೆನ್ಸ್ಗಳ ಮೇಲೆ, ಆಧಾರದ ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ನಾವೇನೋ ನಾವಿಲ್ಲಿ ನಿಮ್ಮ ಮುಂದೆ ಒಂದು ಹೇಳಿಕೆ ಕೊಡ್ತೀವಿ, ಹೌದು ಹೌದು ಅವ್ರ ಪಾತ್ರ ಇಲ್ಲ ಅಂತ, ಅದು ಮೇಲ್ನೋಟಕ್ಕೆ. ಆದರೆ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ ಸತ್ಯಾಸತ್ಯತೆಗಳು ಗೊತ್ತಾಗೋದು ಯಾವಾಗ ಅಂದರೆ ತನಿಖೆ ಮಾಡಿದಾಗ. ಆ ತನಿಖೆಯಲ್ಲಿ ಅವ್ರ ಪಾತ್ರ ಇದೆ ಅಂತ ಇ ಡಿ ಇ ಡಿ ಅವರು ಹೇಳಿದ್ದಾರೆ, ಚಾರ್ಜ್ ಶೀಟಲ್ಲಿ ಹೇಳಿದ್ದಾರೆ ಅಂತ. ಅದನ್ನು ನೋಡೋಣ ಮುಂದೆ, ಇನ್ನೂ ಅವರು ಅಂತಿಮವಾಗಿ ತಿಳಿಸಿ ತಿಳಿಸ್ಬೇಕಲ್ಲ.
ಅಲ್ಲ ಸರ್, ಎಸ್ ಐ ಟಿ ತನಿಖೆಗೂ ಇಡಿ ತನಿಖೆಗೂ ಒಂದಷ್ಟು ತದ್ವಿರುದ್ಧವಾಗಿದ್ದಾವಲ್ಲ ಅಂತ.
ಬೇಕಾದಷ್ಟು ಸಾರಿ ಹಾಗಾಗುತ್ತೆ. ಅವರು ಅವರು ಹೇಳೋದನ್ನು ನಾವು ನಮಗೆ ಎವಿಡೆನ್ಸ್ ಸಿಕ್ಕಿರಲ್ಲ, ಅಥವಾ ನಾವೇ ನಮ್ಮ ಎವಿಡೆನ್ಸ್ ಪ್ರಕಾರ ಹೇಳಿದ್ದನ್ನು ಅವರಿಗೆ ಸಿಕ್ಕಿರೋದಿಲ್ಲ. ಬೇಕಾದಷ್ಟು ಸಾರಿ ಇದೆಲ್ಲ ಆಗುತ್ತೆ. ಡಿಫ್ರೆಂಟ್ ಏಜೆನ್ಸೀಸು ಅವ್ರ ಮ್ಯಾಂಡೇಟೇ ಬೇರೆ ಬೇರೆ ಇರ್ತದೆ. ಆ ಆ ದೂರದ ಆ ದೃಷ್ಟಿಯಿಂದ ಮಾಡ್ತಾರೆ ಅವರು.
ಈಗ ಇದನ್ನು ಯಾವುದು ಫೈನಲ್ ಆಗಿ ಚಾರ್ಜ್ ಶೀಟ್ ಆಗಿ?
ಅಲ್ಲ, ಇ ಡಿ ಅವ್ರು ಮಾಡ್ತಾರಲ್ಲ, ಇ ಡಿ ಅವರು ಮಾಡ್ತಾರೆ, ಈಗ ಎಸ್ ಐ ಟಿನವರು ಮಾಡ್ತಾರೆ.
ಹಾಂ ಹಾಂ ಸರ್,
ಎಸ್ ಐ ಟಿ ಅವ್ರ ಮ್ಯಾಂಡೇಟೇ ಬೇರೆ ಇದೆ, ಇ ಡಿ ಅವ್ರ ಮ್ಯಾಂಡೇಟೇ ಬೇರೆ ಇದೆ.
ಸೊ ಎರಡೂ ಕೂಡ.
ಹೌದು, ಅಂತಿಮವಾಗಿ ಎರಡು ತಗೊಳ್ತಾರೆ.